ನಮಸ್ಕಾರ ರೀ ಎಲ್ಲಾರ್ಗು. ಎಲ್ಲಾರು ಹೆಂಗದಿರಿ? ಆರಾಮದಿರಿ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಹಿಂಗೆ ರೆಡಿಯಾಗಿ ವ್ಲಾಗ್ ಮಾಡತ್ತೀನಿ. ಯಾಕಂದ್ರೆ ಇವತ್ತು ರಕ್ಷಾ ಬಂಧನ ಐತಿ. ನಾನು ನಮ್ಮ ಊರಿಗೆ ಬಂದೇನಿ, ನಮ್ಮ ಅಣ್ಣ ರಾಖಿ ಕಟ್ಬೇಕಂತೇಳಿ. ಅದಕ್ಕಾಗಿ ರೆಡಿ ಆಗೇವಿ ಹಿಂಗೆ. ಆಮೇಲೆ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ ರಕ್ಷಾಬಂಧನದ ಹಾರ್ದಿಕ ಶುಭಾಶಯಗಳು ರೀ. ರೆಡಿ ಆಗ್ಯಾವಿ. ಆಮೇಲೆ ನಿನ್ನೆ ವರಮಹಾಲಕ್ಷ್ಮಿ ಪೂಜೆ ಇತ್ತು ನೋಡ್ರಿ, ವರ್ಷಕ್ಕೊಂದ್ಸಲ ಅಲ್ರಿ. ಕಟ್ಟಾಕಂತ ಬಂದೇನಿ. ನಮ್ಮ ಅಕ್ಕಾರಿನ ರೆಡಿ ಆಗತ್ತಾರ, ನಾ ಹಿಂಗೆ ರೆಡಿ ಆಗೀನಿ. ಆಮೇಲೆ ಏನೂ ತಂದಿಲ್ಲ ರೀ, ಇದು ನಮ್ಮ ಅಕ್ಕಾರ ಸಾರಿ ರೀ, ಅವರು ಇರ್ತಾವಂತೇಳಿ ಇಲ್ಲೇ ಬಂದೇನಿ ರೀ. ಆಮೇಲೆ ವರಮಹಾಲಕ್ಷ್ಮಿ ಪೂಜೆ ನೋಡ್ರಿ, ಮಾರ್ನಿಂಗ್ ಮಾರ್ನಿಂಗ ಇಳಿಸ್ತಿದ್ರು, ಬಟ್ ಏನೋ ಬಂದೈತಂತ್ರಿ ಅದು. 4:30ರಿಂದ 5 ಗಂಟೆ ಒಳಗೂ ಇಳಿಸ್ಬೇಕಂತ ಹೇಳ್ಯಾರ, ಹಂಗಾಗಿ 4:30ಗೆ ಇಳಿಸ್ತಾರೆ. ನಿನ್ನೆ ಆ್ಯಕ್ಚುಲಿ ನಾನಾ ಮಾಡೇನಿ ನೋಡ್ರಿ ಪೂಜೆ, ಅದನ್ನು ಲಕ್ಷ್ಮೀ ಪೂಜೆ ಹಿಂಗಾಗೈತಿ. ಆಮೇಲೆ ಬರ್ರಿ, ನಮ್ಮ ಅಣ್ಣ ಇಲ್ಲದಾನ ನಾನು ನೋಡ್ರಿ, ರೆಡಿ ಆಗತ್ತಾನ. ನಮ್ಮ ವೈನಿಯರ್ ಕೊಡ್ಸಿದ್ದ ಡ್ರೆಸ್ ಹಾಕೊಂಡ ನಾವು ಬರ್ಡೇಕ. ಹ್ಯಾಪಿ ರಕ್ಷಾ ಬಂಧನ.
Thank you.
ಜಾಸ್ತಿ ಏನು ಹೇಳಂಗಿಲ್ಲ ನೋಡ್ರಿ ಅವ, ಇಟ್ಟ ಅಂತ್ರಿ ಅಂತ thank you ಅಂತ್ರಿ. ಹಿಂಗದ ನೋಡ್ರಿ, ಈಗ ರೆಡಿ ಆಗತ್ತ. ನಮಗೆ ನನ್ನ ಹೆಸ್ರ ಮ್ಯಾಗ ನೀವು ರೆಡಿ ಆಗತ್ತೀರನ ಅಂತ ಕೇಳಾಕತ್ತಾನ ನೋಡ್ರಿ. ಏನ್ರಿ ಮತ್ತು ರಕ್ಷಾಬಂಧನ ಐತಿ, ನಾವು ರೆಡಿ ಆಗುತ್ತಾನ ಅವ್ರು ಕುಂದಿರ್ಬೇಕಿಲ್ರಿ ತಾವು ಸುಮ್ರಿ. ನನ್ನ ಹೆಸ್ರ ಮ್ಯಾಗ ನೀವು ರೆಡಿ ಆಗತ್ತೀರ ಅಂತ ಹೇಳತ್ತಾನ್ರಿ. ನಮ್ಮ ಮೊಯ್ನಿಯರ್ ಇಲ್ಲದಾರ ನೋಡ್ರಿ, ಹೋಗಿ ರಾಖಿ ಕಟ್ಟಿ ಬಂದ್ರ ಅವರು ಅವ್ರ ತಮ್ಮಾಗ. ತೋರಿಸ್ತಾನೆ ಬರ್ರಿ ನಮ್ಮ ಮನ್ಯಾಗ ಯಾರ್ಯಾರು ಏನೇನು ಮಾಡಾಕತ್ತಾರ ಅಂತೇಳಿ. ಇಲ್ಲದಾರ ನೋಡ್ರಿ. ಈಕೆ ಅರ್ಬಿ ಹಾಕೊಂಡಾಳು, ಇನ್ನ ತಳಗ ಲಂಗ ಹಾಕಿಲ್ಲ. ಇವ ಬಂದ ನೋಡ್ರಿ ನಮ್ಮ ತಮ್ಮ. Happy Raksha Bandhan.
Thank you. Happy Raksha Bandhan.
Thank you. ಇವ ನೋಡ್ರಿ ಒಂದು ಮಾರ್ನಿಂಗ ಕಟ್ಟಿಸ್ಕೊಂಡಾನ್ರಿ, ವಿಡಿಯೋ ಇಲ್ಲ ಏನಿಲ್ಲ ರೀ, ಸುಮ್ ಕಟ್ ಕಟ್ ಅನ್ನೋದಕ್ಕೆ ಹಂಗೆ ಕಟ್ಟ್ಯಾರ್ರಿ ಅವರು. ಅವ್ರ ಅಕ್ಕಗಳು ಇವ್ರು ಇಲ್ಲಿ ಕುಂತಾರ. ಈ ಅಕ್ಕ ಈ ಹಿಟ್ಲರ್ ತಮ್ಮಗ್ ಕಟ್ಟ್ಯಾಡ್ರಿ ಈಗ. ಹಿಟ್ಲರ್ ರೀ ಅವ. ನಮ್ಮ ಅವ್ವನು ನಿನ್ನೆ ಮೊನ್ನೆ ಕಟ್ಟಿ ಬಂದಾಡ್ರಿ, ಅಕ್ಕಿ ನಿನ್ನೆ ಬಂದಾಡ್ರಿ ತವ್ರ ಮನೆಗೆ ಹೋಗಿ. ಅಕ್ಕಿ ಅಲ್ಲಿ ನಿಂತಾಳು. ಇವ್ರ ದಿನ ರೆಡಿ ಆಗೋದು ಮುಗ್ಯಾವಂತ ಇಬ್ಬರದು. ಅದಕ್ಕೆ ನಾ ಅಡ್ವಾನ್ಸ್ ಜಲ್ದಿ ತಯಾರಾಗಿಬಿಟ್ಟಿ ನೋಡ್ರಿ. ಹಾಂ, ಯಾವಕ್ಕೆ ಭೂಮಿ ಬಂದ್ ನೋಡ್ರಿ, ಹಿಟ್ಲರ್ ಕಲ್ಯಾಣ ಧಾರಾವಾಹಿ ಬತ್ರಿ ಇಲ್ಲಿಗ. ಯಾರಾರ ಸೀರಿಯಲ್ ಅವಾರ್ಡ್ ಏನ್ರ ಇಟ್ರೆ ಇಲ್ಲಿ ಕೊಡ್ರಿ. ಈಕಿ ನೋಡ್ರಿ ಓಡಾಡಕತ್ತಾಳ ಮಿಂಚಿಂಗ್ ಮಿಂಚಿಂಗ. ಈ ಡ್ರೆಸ್ ಈಕಿ ತಂದಿದ್ ನೋಡ್ರಿ ಜವಳಕ್ಕ ಬಂದಾಗ. ರೆಡಿ ಆಗೇವಿ, ಬರ್ರಿ ಹೋಗುನತ್ತ, ರಕ್ಷಾಬಂಧನ ಮುಗ್ಸುನು.
ಈ ಕಡೆ ಬಾಲೆ, ದೀಪ ಐತೆ, ಡಿಂಪಿ ಗೊಂಬಿ. ಈ ಕಡೆ ಬರ್ರಿ. ದೀಪ ಆಗ್ತೈತಿ ಈ ಕಡೆ. ಎಷ್ಟು ಅಗ್ನಿ ಆಗೈತು ಯಪ್ಪ ದೇವ್ರು, ಐದು ಒಟ್ಟು ಕುಂದಿರ್ತಾವ ನೋಡಿ ದೇವ್ರ ಅದ್ರಾಗ.
ಕೈ ಹಿಡ್ಕೊಲ ನಿಮ್ಮ ಅಣ್ಣನಗತೆ ಸಣ್ಣವನಗತೆ ಬತ್ ನೋಡುವ.
ರಕ್ಷಾಬಂಧನ ಅಂದ್ರೆ ತಂಗಿ ಅಕ್ಕ ಅಣ್ಣ ತಮ್ಮರಿಗೆ ರಾಖಿ ಕಟ್ಟೋ ಪದ್ಧತಿ ಐತೆ ನೋಡ್ರಿ. ಈ ರಕ್ಷಾಬಂಧನವನ್ನು ನಾವು ಮಹಾಭಾರತದಾಗ ನೋಡ್ಬೋದು ನೋಡ್ರಿ. ಹೆಂಗಂದ್ರೆ ಶ್ರೀಕೃಷ್ಣ ಯುದ್ಧದ ಸಮಯದಾಗ ಶಿಶುಪಾಲನ ವಿರುದ್ಧ ಚಕ್ರವನ್ನು ಬೀಸಿರ್ತಾನಂತ್ರಿ. ಈ ಚಕ್ರ ಬೀಸಿದ್ರಿಂದ ಶಿಶುಪಾಲನ ತಲೆ ಕತ್ತರಿಸಿ ಆ ಸಂದರ್ಭದಾಗ ಏನು ಚಕ್ರ ಬೀಸಿರ್ತಾನಲ್ರಿ, ಆ ಸಂದರ್ಭದಾಗ ಕೃಷ್ಣನ ಬೆರಳಿಗೆ ಸ್ವಲ್ಪ ಗಾಯ ಆಗಿರ್ತೈತಂತ್ರಿ. ಇದೇ ಸಮಯದಾಗ ಎಲ್ಲರೂ ಅಸಹಾಯಕರಾಗಿದ್ರಂತ್ರಿ. ಆಗ ದ್ರೌಪದಿ ತನ್ನ ಸೀರೆ ಸೆರಗನ್ನು ಹರಿದು ಕೃಷ್ಣನ ಬೆರಳಿಗೆ ಕಟ್ಟಿದ್ಲಂತ್ರಿ. ಇದರಿಂದ ಕೃಷ್ಣ ದ್ರೌಪದಿಗೆ ಒಂದು ಮಾತು ಕೊಡ್ತಾನಂತ್ರಿ. ಏನಂದ್ರೆ, ನಿನಗೆ ಕಷ್ಟ ಬಂದ ಸಮಯದೊಳಗೆ ರಕ್ಷಣೆಯಾಗಿ ನಾನು ಇರ್ತೀನಿ ಅಂತ ಹೇಳ್ತಾನಂತ್ರಿ. ಅದರಂತೆ ಮುಂದೆ ದ್ರೌಪದಿ ವಸ್ತ್ರಾಪಹರಣ ಆಗುವಾಗ ರೀ ದ್ರೌಪದಿ ಅಸಹಾಯಕಳಾಗಿರ್ತಾಳೆ ರೀ. ಆ ಟೈಮ್ನ್ಯಾಗ ಕೃಷ್ಣ ಹೇಳಿದ ಮಾತು ಆಕಿಗೆ ನೆನಪು ಬರ್ತೈತಿ. ಕೃಷ್ಣನ ನೆನೆಸ್ಕೊಂಡಾಗ ಆ ಮಾತಿನಂಗೆ ಕೃಷ್ಣ ಏನು ಮಾಡ್ತಾನೆ ರೀ, ಅಕ್ಷಯಾಂಬರ ಅಂದ್ರೆ ಅಂತ್ಯವಿಲ್ಲದ ಸೀರೆ ರೀ ಅದು, ಅದನ್ನು ಕೊಟ್ಟು ದ್ರೌಪದಿಯ ಮಾನವನ್ನು ಕಾಪಾಡ್ತಾನೆ ನೋಡ್ರಿ. ಇದರಿಂದ ನಾವು ಏನು ನೋಡ್ಬೋದು ಅಂದ್ರೆ ರೀ, ಆಕಿ ಏನು ಸಹಾಯ ಮಾಡಿರ್ತಾಳಲ್ರಿ, ಆಕಿ ಸೀರೆಯನ್ನು ಹರಿದು ಕಟ್ಟಿರ್ತಾಳಲ್ರಿ, ಅದರಿಂದ ಅವನು ನೆನೆಸ್ಕೊಂಡು ಅಣ್ಣ ತಂಗಿ ಅನ್ನೋ ಭಾವನೆಯಿಂದ ಅವಳಿಗೆ ಸಹಾಯ ಮಾಡಿರ್ತಾನೆ. ಆಮೇಲೆ ರಕ್ಷಾಬಂಧನ ಅಂದ್ರೆ ಬರೀ ದಾರ ಅಲ್ರಿ, ರಕ್ಷಾಬಂಧನ ಅಂದ್ರೆ ರಕ್ಷಣೆ ನೀಡೋದ್ರಿ. ಆಮೇಲೆ ಪ್ರೀತಿಯ ಸಂಕೇತ ಅಂತಲೇ ಹೇಳ್ಬೋದು ನೋಡ್ರಿ. ಆಮೇಲೆ ನಾವು ನಮ್ಮ ಅಣ್ಣ ತಮ್ಮಂದ್ರಿಗೆ ರಕ್ಷಾಬಂಧನ ಕಟ್ಟಿದ್ವಿ. ಆಮೇಲೆ ಇನ್ನೂ ಕಟ್ಟೋದು ಬಾಕಿ ಐತಿ. ಆರತಿ ಗೀರ್ತಿ ಎಲ್ಲ ಮಾಡಿಕೊಂಡು ನನಗೆ ಎಷ್ಟು ಅದ್ರ ಬಗ್ಗೆ ಗೊತ್ತು ರಕ್ಷಾಬಂಧನದ ಬಗ್ಗೆ ಅಷ್ಟಂತೂ ನಾ ಮಾಹಿತಿ ಹೇಳೀನಿ. ಅದ್ರೊಳಗೆ ಏನಾದ್ರೂ ತಪ್ಪಿದ್ರೆ ಕ್ಷಮೆ ಇರಲಿ ರೀ. ಎಲ್ಲರೂ ರಾಖಿ ಕಟ್ಟಿದ್ದೇವೆ ನೋಡ್ರಿ. ಇನ್ನೊಬ್ಬ ತಮ್ಮ ಬರೋದಿತ್ತು ರೀ, ಅವ ಡ್ಯೂಟಿ ಮ್ಯಾಗಿದ್ದ, ಹಾಗಾಗಿ ಇವರಿಬ್ಬರಿಗೆ ರಾಖಿ ಕಟ್ಟಾತೀವಿ ಈಗ. ನನ್ನ ಮಗಳು ನೋಡ್ರಿ ಅವ್ರ ಮಾಮನ ಮ್ಯಾಗ ಹೋಗಿ ಕೂತ್ಬಿಟ್ಟಾಳ. ಅವ್ರ ಮಾಮ ಅಂದ್ರೆ ಆಕಿಗೆ ಭಾಳ ಇಷ್ಟ ರೀ, ಹಾಗಾಗಿ ಕುಂದಿರ್ತಿರ್ತಾಳೆ ರೀ. ಆಮೇಲೆ ಅವ್ನ ಕೈಯಾಗ ಫೋನ್ ಹೋಗಿ ಕೊಡ್ತಾಳೆ ರೀ, ಮಾಮನ ಹಚ್ಕೊಡು ಮಾಮನ ಹಚ್ಕೊಡು ಅಂತೇಳಿ. ಅವ್ನ ಕಡೆನೇ ಹೋಗಿ ಮಾಮನ ಹಚ್ಕೊಡು ಅಂತೇಳಿ, ಯಾಕಂದ್ರೆ ರೀಲ್ಸ್ ಒಳಗದು ನೋಡ್ತಿರ್ತಾರಲ್ರಿ, ಬರೀ ರೀಲ್ಸ್ ಹಚ್ಕೊಡ್ಬೇಕು ರೀ ಆಕಿಗೆ ಅವ್ರ ಮಾಮಂದ ರೀ.
ಇಲ್ಲ ಹೋಗ್ ನೀ.
ನೆಕ್ಸ್ಟ್ ಬಂದ್ರೆ ನೋಡ್ರಿ ನಮ್ಮ ಸಣ್ಣ ಹುಡುಗರ ಗ್ಯಾಂಗ್.
ಅವ್ನು ನೋಡಿ ಹೆಂಗ
ನೀವು ನೋಡ್ರಿ ಅವ್ರ ಅಕ್ಕಾರಿಗೆ ತಿನ್ಸೋದ್ ಬಿಟ್ಟು ತಾನ ತಿನ್ನಾಕ.
ಅವ ಇಟ್ಕೋತ.
ಇಲ್ಲಿ ಕೊಡ್ತೀನಿ ತಳ, ಸೀದಾ ಕುಂದ್ರ. ಮೊದ್ಲು ಅಕ್ಕಾರಿಗೆ ಕೊಡಕತ್ತಿ, ಸೀದಾ ಕುಂದ್ರ.
ಹಿಡಿ ಕಟ್ಲಿ ಬೇಡ.
ಅಕ್ಕ ಕೊಡಿ ಫಸ್ಟ್, ಒಂದ್ ಅಕ್ಕ ಕೊಡು. ಅಕ್ಕಿ ಕಟ್ಲಿ ತಡಿ ಫಸ್ಟ್ ರಾಖಿ. ಈ ಕೈ ಕೊಡು, ಈ ಕೈ ಇದನ್ನ ಈ ಕೈ ಹಿಡ್ಕೊ.
ರೈಟ್ ಹ್ಯಾಂಡ್ ಕೊಡ್ತೀನಿ ನಿಂದು.
ಕೈ ಕೊಡು. ಕಟ್ಟುವ.
ಹ್ಯಾಪಿ ರಕ್ಷಾ ಬಂಧನ. ಇದನ್ನ ಕೊಡಕ್ಕ. ಹಾ, ನಾ ಕಟ್ಟಿಲ್ಲ ಹಂಗ ಕಟ್ಟ. ಅಕ್ಕ ಒಂದ್ ಚಾಕ್ಲೇಟ್ ಕೊಡ. ಹ್ಯಾಪಿ ರಕ್ಷಾ ಬಂಧನ ಅಂತ ಅಕ್ಕ.
ಬಳಸಿ.
ಹಿಂಗ್ ಹಿಂಗ್ ಮಾಡ್ತಾ ಅಣ್ಣ.
ಸಾಕು ಸಾಕು.
ಇಲ್ಲ ಐತಿ. ಏ, ಸೀದಾ ಕುಂದ್ರಿ ಫಸ್ಟ್. ಹ್ಯಾಪಿ ರಕ್ಷಾ ಬಂಧನ, ಹ್ಯಾಪಿ ರಕ್ಷಾ ಬಂಧನ ಅಣ್ಣ. ತಂಗಿ ಕಾಲ್ಗಳು ಏನ್ ಮಾಡತ್ತಿ? ಕಾಲ್ಗಳು. ಆಕಿ ಬ್ಯಾಗ್ ಇದನ್ನ ಹಾಕಿಸ್ತಿಕ್ಕಿ ಅವನ ಕೈಯಿಂದ, ಆಕಿ ಕೈಯಿಂದ ಬ್ಯಾಗ್ ಇಲ್ಲ ಚಿಟಕ. ಸರಿ, ಆಕಿ ಹಾಕ್ತಾಳ ನೋಡು, ಹೆಂಗ್ ಹಾಕ್ತಾಳ ನೋಡು. ತಂಗಿಗೆ ಹಾಕ್ಲೇನ? ಚಾಕ್ಲೇಟ್ ಬಿಡಂಗಿಲ್ಲ, ಸ್ವಲ್ಪ ಹಾಕ್ತೀನಿ. ಹಾ, ಮಾಡಿ ಚಿಟಕ. ತಿನ್ನಿ. ಬೇಡ. ಬಾ, ನೀ ಕಟ್ ಬಾವ. ಸರಿ ಡಿಂಪಿ. ಕಟ್ ಮಾಡಿ ಅದನ್ನ ಎಷ್ಟು ಆರಾಮದಿರ್ಲ? ಆರಾಮ್ ನೋಡೋಣ. ಹ್ಯಾಪಿ ರಕ್ಷಾ. ಕಾಲ್ ಕಾಲೆಲ್ಲ ನೋಡಿ.
ಕುಂದ್ರು. ಹೊಡ್ಯಾತೇನ ತೇನ ಏನು ಸರ್ಕ್ ಬುರುಕ್ ಬರ್ಲೇ ಜೋಡಿ ತಕೋಬೇಕತ್ರಿ. ಏನ್ ಮಾಡ್ತೀರಿ ರಕ್ಷಾಬಂಧನ ದಿನ ಹಣ್ಣುಗಳು ನಮಗೆ ಸಿಗುದಿಲ್ಲ.
ನೆಕ್ಸ್ಟ್ ನಾವು ನೋಡ್ರಿ ರೀಲ್ಸ್ ಮಾಡತ್ತೀವಿ. ನಮ್ಮ ಏರಿಯಾದಾಗಿರೋ ಸಣ್ಣ ಸಣ್ಣ ಹುಡುಗರೆಲ್ಲ ನಿಂತು ನೋಡಾಕತ್ಬಿಟ್ಟಾರ. ಈ ರೀಲ್ಸ್ ಮಾಡಾಕಂತ್ರು ಎಷ್ಟು ತೊಗೊಂಡೇವು ಅಂದ್ರೆ ಟೈಮಿಂಗ್ ರೀ, ಒಂದು ಅರ್ಧ ತಾಸು ಮ್ಯಾಗ ತೊಗೊಂಡೇವು ನೋಡ್ರಿ. ಫೈನಲಿ ಮಾಡೀವಿ, ಇನ್ಸ್ಟಾ ಒಳಗೆ ಹಾಕಿವಿ, ಹೆಂಗೆ ಬಂದೈತೆ ಅಂತ ಹೇಳ್ರಿ.
ಫೈನಲಿ ರಕ್ಷಾಬಂಧನ ಮುಗೀತು ನೋಡ್ರಿ. ಇಷ್ಟೊತ್ತನ ರೀಲ್ಸ್ ಮಾಡಿದ್ವಿ. ಒಂದ ರೀಲ್ಸ್ ಒಂದು 100 ಟೇಕ್ಸ್ ಆದರೂ ತೊಗೊಂಡಿರ್ಬೇಕ್ರಿ. ಟೇಕ್ಸ್ ತೊಗೊಂಡು ಫೈನಲಿ ಮಾಡೀವಿ. ಹೆಂಗೆ ಬರ್ತೈತೆ ನೋಡ್ಬೇಕು. ರೀಲ್ಸ್ ಅಪ್ಲೋಡ್ ಮಾಡ್ತೀವಿ ನೋಡ್ರಿ ನೀವು. ಬೇಕು ಇವ್ರು ಇನ್ನೂ ರೀಲ್ಸ್ ಮಾಡತ್ತಾರ ಇಬ್ಬರು. ಹಂಗಾಗಿ ನಾ ಸಾರಿ ಕಳ್ದಿಲ್ಲ. ನಾನು ಹಾಲು ಕುಡಿಸ್ಬೇಕಂತೇಳಿ ನನ್ನ ಮಗಳಿಗೆ ಬಡ ಬಡ ಸಾರಿ ಕಳ್ದ ಡ್ರೆಸ್ ಹಾಕೊಂಡ್ ಬಂದೀನಿ. ಯಾಕೆ ನೋಡಿದ್ರೆ ನಾನು ಸನ್ಯಾಕ ಬರವಲ್ರಿ, ಅಲ್ಲಿ ನಿಂತಾವ ನೋಡ್ರಿ.
ಚಿಟಿ.
ಆಕೆ ಆಟ ಆಡತಾಳ್ರಿ. ಆಮೇಲೆ ನಮ್ಮ ಮನೆಯವ್ರ ಸಾಂಗ್ ರಿಲೀಸ್ ಆಗೈತಿ, ಯಾರು ನೋಡಿಲ್ಲ ಹೋಗಿ ನೋಡ್ರಿ. ಇಷ್ಟ ರೀ.
ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಮನೆಯವ್ರಿಗೆ ಅಷ್ಟು ಸಬ್ಸ್ಕ್ರೈಬ್ ಮಾಡಿಬಿಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ ನಾನು.
ತಪ್ಪಲಾರ ಕ್ಲಿಕ್ ಮಾಡ್ರಿ.
ಈಗ ನೋಡ್ರಿ ನಾವು ಬಂದೀವಿ ಎಲ್ಲಿಗೆ ಅಂದ್ರೆ ಚಿಕ್ಕ ಸಂಗಮ. ನಮ್ಮ ಊರಿಂದ ಎಷ್ಟು ಕಿಲೋಮೀಟ್ರ್ ಐತದ
ಜೇಜು ಹೋಗ್ ನೋಡ್ರಿ. ವಿದ್ಯಾ ತಗೋ.
ಗೊತ್ತಿಲ್ರಿ, ಒಂದು 20 ಇರ್ಬೇಕ್ರಿ. ಬಂದೀವ್ರಿ. ರಕ್ಷಾಬಂಧನ ಮುಗಿಸ್ಕೊಂಡು ಸಂಜೆಗೆ ನಮ್ಮ ಶಿಲ್ಪ ಹೋಗುನ್ ಹೋಗುನ್ ಅಂದಳ್ರಿ, ಅದಕ್ಕೆ ಕರ್ಕೊಂಬಂದೀವಿ. ಈಗ ಬರ್ರಿ ದರ್ಶನ ಮಾಡ್ಕೊಂಬರೋನು. ದರ್ಶನ ಮಾಡ್ಕೊಂಡು ಮತ್ತೆ ಸಿಗ್ತೀವಿ ನಿಮಗೆ.
ಚಟ್ರ ಬರುವಾಗೈತಂದನೆ, ಚಟ್ ಬರುವಾಗೈತಂದ. ಮತ್ತೆ ನೀನ್ ತಗದಂಗೆ ಇರ್ತಾವ ನೀ.
ಇವ್ರು ನೋಡ್ರಿ, ಮುಂಜಾನೆ ಬಾ ಅಂದ್ರ ಇಟ್ಟತ್ತಿಗೆ ಬಂದಾರ್ರಿ. ಬರೋದು ಬಂದಾರ್ರಿ, ಲೈಟ್ ಹೋಗಿ ಟೈಮಿಂಗ್ ಬಂದಾರ್ರಿ. ನಮ್ಮ ದಾನಪ್ಪನಾರ ದಾನಪ್ಪನಾರ ಕೆಟ್ಟ ನಾಚ್ಕೋತಾರ ನೋಡ್ರಿ. ಇಲ್ಲವಿ ಅಂತ ನೋಡ್ರಿ, ಅಲ್ಲೇ ಕೇಳಂಗೆ ಇಲ್ರಿ ಅದ ಯಾರಿಗೆ.
ಮಹೇಶ್ವರಿ ಅಲ್ಲ, ದಾನೇಶ್ವರಿ.
ಇವತ್ತಿ ಹಚ್ತೇವ ಅಂದ್ರ ನಾಚ್ಕೋತೀನವಿ, ಕುಂಕುಮ ಹಚ್ಚ ಅಂತ ಹೇಳ್ತಾನ್ರಿ ಅಣ್ಣ. ಈಕಿ ಕೂತಾಡ್ರಿ ಅವ್ರ ಮಾಮನ ಮ್ಯಾಗ ಹೋಗಿ. ಮುಖ ಕರ್ಕರ್ಗ ಕನ್ನತ್ತಾರ, ಅಡ್ಜಸ್ಟ್ ಮಾಡ್ಕೊರಿ, ಕರ್ಗನ ಅದಾರ ಇಬ್ರು. ಯಾವಿ ಅಂತ. ಹಾ, ಈಗ ಒಂದಿಟ್ಟು ಬೆಳಕ್ ಅನ್ನಕತ್ತಾನ, ಅಟ್ ಬೆಳಕ್ ಹಿಡಿದ್ರೆ ಬೆಳಗಕ್ಕಂತ ನೋಡ್ರಿ ಅಣ್ಣ. ಇಬ್ರು ಒಬ್ಬೊಬ್ಬರ ಮ್ಯಾಗ ಹೋಗಿ ಕೂತ್ ಬಿಟ್ಟಾರ ನೋಡ್ರಿ. ಇಬ್ಬರಿಗೂ ಹ್ಯಾಪಿ ರಕ್ಷಾ ಬಂಧನ್ ರೀ. ಇಷ್ಟಿತ್ತು ನೋಡ್ರಿ ರಕ್ಷಾ ಬಂಧನದ ವ್ಲಾಗ್. ಹೆಂಗಿತ್ತು ಅಂತೇಳಿ ಕಮೆಂಟ್ ಮಾಡ್ರಿ. ಸಿಗುನಂತ್ರಿ ಮತ್ತೆ ನೆಕ್ಸ್ಟ್ ವ್ಲಾಗ್ದಾಗ. ಅಲ್ಲಿವರೆಗೂ ಎಲ್ಲರಿಗೂ ಟಾಟಾ, ಬೈ ಬೈ ರೀ.